ಓ, ಹನು ಬಂದ್ಲು. Hi Hanu.
Hi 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 hi.
Hi hi.
So ಏನು
ಹೇಗಿತ್ತು ನಾನು ಸ್ಯಾರಿ ಉಡ್ಸ್ ಕಳಿಸಿದ್ದು? ಏನಂದು?
ಸೂಪರ್ ಆಗಿತ್ತು. ಕಾಲೇಜಲ್ಲಿ ಎಲ್ಲರೂ ಕೇಳೋದೆ.
ಹಾಂ
ಆಮೇಲೆ ಫಸ್ಟ್ ಥಿಂಗು ಎಲ್ಲರೂ ನನ್ನ ಸ್ಯಾರಿ ಕಲರ್ ಇಷ್ಟಪಟ್ಟರು.
ಹಾಂ ಹಾಂ
ಆಮೇಲೆ ಹುಟ್ಟಿರೋದು ತುಂಬ ಸಣ್ಣದಾಗಿ ಇಲ್ಲಿ ಚೂರು ಚೂರ್ನು ಬಿಡಿಸಿ, ಆಮೇಲೆ ನಾನು ದಪ್ಪ ಕಾಣ್ತೀನಿ ಅಂತ ಎಲ್ಲ ನನಗೆ ಇನ್ಫೀರಿಯರಿ ಕಾಂಪ್ಲೆಕ್ಸ್ ಇತ್ತು.
ಮರಿ. ಹಾಂ
ಬಟ್ ಎಲ್ಲರೂ ತುಂಬ ಇಷ್ಟಪಟ್ಟರು. ಆಮೇಲೆ ಕೇಳಿದ್ರು ಅಮೂಲ್ಯಂಗೂ ನನಗೂ ಉಡ್ಸ್ಕೊಟ್ಟಿದ್ದು ಆಂಟಿನೇ.
ಹ್ಞೂ
ಸೊ ಎಲ್ ಇಬ್ರು ನಮ್ಮ ವೇದಾಂಟಿ ಉಡ್ಸ್ಕೊಟ್ರು, ವೇದಾಂಟಿ ಉಡ್ಸ್ಕೊಟ್ರು. ಎಷ್ಟು ಅಂದರೆ ನಾವು ನೀವು ನೋಡಿರ್ಬೋದು ನನ್ನ ಚಾನಲಲ್ಲೆಲ್ಲ ವ್ಲಾ ಶಾರ್ಟ್ಸು ಒಂದು ಒಂದು ಮೂವತ್ತು ನಲ್ವತ್ತು ಸಲ ಡ್ಯಾನ್ಸ್ ಮಾಡಿದ್ದೀವಿ. ಏನು ಉದ್ರೋಗಿಲ್ಲ, ಎಲ್ಲೂ ಇಲ್ಲ, ಎಲ್ಲ ಕಡೆ ಫುಲ್ ಪಿನ್ ಪಿನ್ ಮಾಡಿಸ್ಕೊಂಡಿದ್ವಿ.
ಅಂದರೆ ಪಿಕಪ್ ಆಗಿತ್ತು.
ಪಿ ಬಿಗಿಯಾಗಿತ್ತು ಎಲ್ಲ ಕಡೆ.
ಹಾಂ ಹಾಂ ಹಾಂ
ಸೊ ಅದಕ್ಕೆ thanks ಹೇಳಕ್ಕೆ ಹೋಗಿ ಹೇಳ್ಬಿಟ್ಟು ಹೋಗೋಣ ಅಂತಾನೆ ಬಂದಿದ್ದೀವಿ ವೇದಾಂಟಿಗೆ. Thanks ವೇದಾಂಟಿ.
ತುಂಬ Thanks. ಏನು ಕುತ್ಕೋ, ನಮ್ಮ ಮನೇಲಿ ಏನಾದ್ರು ತಿನ್ನೋ ಕೊಡೋಣ.
<laughs>
ಇದು ಕೆಟ್ಟೋಗ್ಬಿಟ್ಟೈತೆ, ಚೆನ್ನಾಗಿಲ್ಲ ನೋಡಿ. ಕೆಟ್ಟೋಗ್ನು ಮನೇಲಿ ಕುಯ್ಕೊಂಡು ತಿಂದ್ಬಿಡು.
ಮ್ಯಾಂಗೋ ಇವಾಗ ಇದೆ. ವೇದಾಂಟಿಗೆ thanks ಹೇಳ್ಬಿಟ್ಟು ಹೋಗೋಣ ಅಂತಾನೆ ಬಂದಿದ್ದೀನಿ. ಅಜ್ಜಿ ಮನೆಗೆ ಹೋಗ್ತೀನಿ ಬನ್ನಿ ಇವಾಗ.
ನಾವು ಕೆಳಗಡೆ ಹೋಗ್ತಾ ಇದೀವಿ, ಬಾಡಿಗೆ ಮನೇಲಿರೋದು ನಾವು, ಅವ್ರ ಅಜ್ಜಿ ಮನೆ ಮೇಲೆ.
ಹಾಂ ಹ್ಞೂ ಬಂದ್ಬಿಟ್ಟು ಅಳ್ ನಾನು ಯಾವತ್ತೂ ಹಂಗೆ ಕಳ್ಸಲ್ಲ, ಏನಾದ್ರು ಚೆನ್ನಾಗಿ ತಿನ್ಸ್ಬಿಟ್ಟೆ ಕಳಿಸ್ತಾರೆ. ಸೊ ಇವಾಗ ವೇದಾಂಟಿ ಬರೀ ಮಾವಿನ ಹಣ್ಣು ಕೊಟ್ರು, ಈಗ ಹಲ್ಸಿನ ಎಕ್ಸ್ಟ್ರಾ ಫ್ರೂಟ್ ಆ್ಯಡ್ ಆಗ್ತಾ ಇದೆ.
ಅರಸಿನ ಅರಸಿನ ಕೊಡ ನಮ್ಮ ಹುಡುಗಿಗೆ.
ತಗೊಂಬರ್ತೀನಿ.
ಮಾವಿನಕಾಯಿ ತಿಂತೀಯಾ? ಕಾಯಿ ಕಾಯಿ ಕೊಡಮ್ಮ. ಅದು ಎಲ್ಲಿ ಹೋದೆ ತಿನ್ನಕ್ಕೆ ಪಾಪ?
ಮಾವಿನಕಾಯಿ
ಯಾರು ತಂದು ಕೊಡ್ತಾರೆ ಇದಕ್ಕೆ?
ತುಂಬ ಚೆನ್ನಾಗಿದಾನು.
ಬಾ ಬಾ.
ಗಿಣಮಾವು ಸಿಕ್ಕದೆ ರೇರ್ ಈಗ, ಎಲ್ಲ ಹಣ್ಣಿನ ಸೀಸನು.
ಹ್ಞೂ
ಈಗ ಅದು ಕಾಯಿ ಸಿಕ್ಕಿದೆ, ಕಟ್ ಮಾಡಿಸ್ಕೊಂಡು ಸಾಲ್ಟ್ ಹಾಕ್ಯಂಡು ತಿನ್ನು.
ಉಪ್ಪು ಖಾರ ಹಾಕೊಂಡು ಬ್ಯಾಟಿಂಗ್ ಮಾಡೋಣ.
ಹಾಂ, ಸೂಪರ್.
ಹ್ಞೂ, ಮಾಡು ಮಾಡು.
ತಗ, ಇದು ಹಲಸಿನ ಹಣ್ಣ ಒಳ್ಳೆ ತಿನ್ನು. ಹಲಸಿನ
ಈಗ ಚಂದ್ರು ಅಂಕಲ್ ಬಂದಿದ್ದಕ್ಕೆ ಮಾವಿನಕಾಯಿ ಮತ್ತೆ ಜಾಕ್ ಫ್ರೂಟ್ ಹಲಸಿನ ಹಣ್ಣು ಆ್ಯಡ್ ಆಯ್ತು.
ಹಾಂ
ನೀನು ಹಂಗೆ ಕಳಿಸೋದು ಆಂಟಿ?
ಇಲ್ಲ, ಇದು ಕೊಟ್ಟಿತ್ತು ಮಾವ ಬೇಕಾಗಿದೆ ಸ್ವೀಟ್ ಪಾಕ.
ಏನು ಟೇಸ್ಟ್ ಗೊತ್ತಲ್ಲ? ಸರಿ ಅಂತಲ್ಲ, ನಾನೇ ಬೇಡ ಅಂತ ಬಿಟ್ಟು ಬಂದಿದ್ದಿಲ್ಲ.
ಯಾರು
ನಾನು ನಾನು ಚೆನ್ನಾಗಿದ್ದಾರೆ ತಗೊಂಬಂದೆ.
ತಿನ್ನಕ್ಕೆ ಸಖತ್ತಾಯ್ತಲ್ಲ.
ಸಖತ್ ಒಳ್ಳೇದು ಹಲಸಿನ ಹಣ್ಣು.
ಹ್ಞೂ, ಬೀಜ ತಿಂತೀಯಾ?
ಹ್ಞೂ
ಹಾಂ, ಸುಟ್ಟರು ಕೊಡಲ್ಲ.
ಇಲ್ಲ, ಕಾಯಿ ನಾವು ತಿನ್ಕಲ್ಲ.
ಯಾರು ತಿಂದರು?
ವೇದಂಟಿ ಬಿಡುತ್ತಾ?
ಹೆಂಗೆ ಗೊತ್ತಾ ಸುಡೋದು?
ಹ್ಞೂ, ಇದು ಒಂದು ಹಲಸಿನ ಬೀಜದ್ದು ಒಂದು ಹತ್ತು ಮೊಟ್ಟೆಗೆ ಸಮ ಅಂತೆ.
ಹಾಂ,
ಹ್ಞೂ, ನಿಜ.
ಹ್ಞೂ, ಒಂದು ಹತ್ತು ಬೀಜ ತಗೊಂಡು ಕೊಡೋಣ.
ಸಾಂಬಾರೆಲ್ಲ ಹಾಕೊಂಡು ಸುಟ್ಕೊಂಡು ಆಮೇಲೆ ನೀರಲ್ಲಿ ಸಾಲ್ಟ್ ಹಾಕಿ ಬೇಯಿಸ್ಬಿಟ್ಟು ತಿಂತೀವಲ್ಲ ಉಪ್ಪಾಕಿ, ಅದು ಎಲ್ಲಾನು ಮಾಡ್ತಾರೆ.
ನಿಮಗೆ ಯಾವ ಹಣ್ಣು ಇಷ್ಟ?
ಅದು ಚೆನ್ನಾಗಿ.
ಹಾಂ,
ಯಾವ ಹಣ್ಣು ಇಷ್ಟ?
ಎನಿ ಒನ್.
ಎಲ್ಲ ಹಣ್ಣು ತಿಂತೀನಿ ನಾನು.
ಫೇವ್ರೆಟ್ ಅಂತ ಅಲ್ವಾ?
ಫೇವ್ರೇಟ್ ಅಂದರೆ ಹಳಸಣ್ಣೆ ಜಾಸ್ತಿ ತಿನ್ನೋದು ಮೊದಲೆಲ್ಲ. ಮಾವಿನ ಹಣ್ಣು, ಹಳಸಣ್ಣೆ ರೆಗ್ಯುಲರ್.
ಅದು ಫ್ರೀ ಕದ್ದು ತಿನ್ನೋದ್ರಲ್ಲಿ ರುಚಿ ಅಲ್ವಾ?
ನಾವು ದುಡ್ಡು ಕೊಟ್ಟು ಯಾವುದೂ ತಿನ್ನಲ್ಲ, ಹಳಸಣ್ಣು ಮಾವಿನ.
ಅದು ಅದು ಇಂಪಾರ್ಟೆಂಟ್,
ಏನಮ್ಮ? ಆ?
ನಾವು ಊರ ಕಡೆ ಇದ್ರಂತೂ
ಅದು ಇಂಪಾರ್ಟೆಂಟ್.
ಅಲ್ಲ, ಕದ್ದು ತಿನ್ನೋದ್ರಲ್ಲಿ ರುಚಿ ಜಾಸ್ತಿ ಅಂತೆ.
ಏನವ, ನಾವು ಊರ ಕಡೆ ಇದ್ದರೆ ಈಗಲೂ ದುಡ್ಡು ಕೊಟ್ಟು ತಿನ್ನಲ್ಲ.
ಅಂದ್ರೆ ಈಗ ಕದ್ದು ತಿನ್ನಕ್ಕೂ ಅಲ್ಲ, ಅಲ್ಲಿ ಯಾರೋ ಕೊಡ್ತಾರೆ ಇವಾಗ.
ಹಾಂ
ನಾವೇನಿಲ್ಲ, ಎಲ್ಲೆಲ್ಲಿ ಬೇಕು ಎಲ್ಲ ಮುರ್ಕೊಬತ್ತೀವಿ. ನೆನ್ನೆ ಬರ್ತಾ ಇದ್ದೋ,
ಹಾಂ
ನಾನು ಅಲ್ಲಿ ಆಯರ್ ತೋಟಕ್ಕೆ ಹೋದ್ನಲ್ಲ, ಅದೇನೋ ನೋಡೋಕ್ಕೆ ಅಂತ ಹೋದೆ ಅಲ್ಲಿ ಒಳಗಡೆಗೆ.
ಹ್ಞೂ ಹ್ಞೂ
ಅಲ್ಲೊಂದು ಮಾವಿನಕಾಯಿ ಅಲ್ಲೇ ಇದ್ದು, ಯಾರ್ದು ಇದು ಅಂತ ಅಂದ. ಹೆಂಗೆ ಅಂತ ಅನ್ನ ಕಿತ್ಕೊಂಬಂದ ವಿಷಯ ನಿನ್ನೆ.
ಎಷ್ಟು ಕಿತ್ಕೊಂಬಂದವ್ರೆ? ಮೂರು ಕಿತ್ಕೊಂಬಂದವ್ರೆ. ಅದ್ರಲ್ಲಿ ನಿಂಗೊಂದು ಕೊಟ್ಟಿದ್ದೀನಿ, ನಾನೊಂದು ಇಟ್ಕೊಂಡಿದ್ದೀನಿ, ಚಿತ್ರಾನ್ನಕ್ಕೊಂದು ಇಟ್ಟಿದ್ದೀನಿ.
ಆಕಾಶಿಗೆ ಒಂದು ಮೂರು ಕೊಟ್ಟಿದ್ದೀನಿ, ಆಕಾಶಿಗೆ ಮೂರು ಕೊಟ್ಟಿದ್ದೀನಿ.
ಹ್ಞೂ,
ಆಕಾಶ್ ಮಾವ ಬರಲ್ವಾ? ಹಂಗೆ ಹೋಗ್ತಾರೇನೋ ಬೆಂಗಳೂರು.
ಇಲ್ಲ, ಬರ್ತಾರೆ ಬರ್ತಾರೆ.
ಅವನಿಗೆ ಮೂರು, ನನಗೆ ಮೂರು.
ನಾನು ಪುಷ್ಪಾಜಿ ಹೋಗಿರುತ್ತೆ ಅನ್ಕಂಡೆ ಸಕಲೇಶ್ಪುರಕ್ಕೆ ಬರ್ತಾಳೆ ಮಾಡೋಕ್ಕೆ. ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ.
ಹಳಸಿನ ಬೀಜ ಇದು.
ಹಲಸಿನ ಬೀಜನ ಸುಟ್ಟಿರೋದಾ?
ಹಾಂ, ಸುಟ್ಟಿರೋದು.
ಒಳಗಡೆ ದಿಗ್ದು ಇದೇನೋ ಹೇಳಿದ್ರಲ್ಲ, ಒಂದು ಮೊಟ್ಟೆ ಈಕ್ವಲ್ ಟು
ತಿನ್ನು, ಮೊಟ್ಟೆ ತಿನ್ನಂಗಾಗತ್ತೆ ಇದು. ಒಂದು ಒಂದು ತಿಂದರೆ ಹತ್ತು ಮೊಟ್ಟೆ ತಿಂದಷ್ಟು ಕ್ಯಾಲ್ಸಿಯಂ ಇರುತ್ತೆ ಅದರಲ್ಲಿ.
ಹ್ಞೂ ಟೇಸ್ಟ್.
ಹೆಂಗೈತಿ ತಿನ್ನಕ್ಕೆ? ಸೂಪರ್.
ಹ್ಞೂ ಸೂಪರ್.
ಹೆಂಗ ಅನ್ನಿಸ್ತೈತೆ?
ಸೊ ಇನ್ನೊಂದು ತಿನ್ನು.
ಏನು ಈ ಥರ ಆಗುತ್ತೆ ಬೇಯಿಸಿದಾಗ?
ಬೇಯಿಸಿದಾಗ ಅದು ಹಂಗೆ ಮೊಟ್ಟೆ ಥರ ಇದೆ.
ಬೇಯಿಸೋದು ಹೆಂಗೆ?
ಅದು ಕೆಂಡದಲ್ಲಿ ಬೇಯಿಸ್ಬೇಕು.
ನಾನು ನಾನು ಕೆಳದಲ್ಲಿ ಬೇಯಿಸಿದ್ದೀನಿ.
ಇಲ್ಲಿ ಕೆಂಡ ಇಲ್ವಲ್ಲ, ಅದನ್ನು ನಾವು ತೆವೆ ಮೇಲೆ
ಹ್ಞೂ
ರೊಟ್ಟಿ ತವ ಕಬ್ಬಣದ್ದು,
ಕಪ್ ರೊಟ್ಟಿ
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ಬೇಯಿಸಿದ್ದು.
ಮಾಡ್ತೀವಲ್ಲ, ಅದನ್ನು ಸ ಅದ್ರಾಗ ಬಿಸಿ ಆಗಂಗೆ ಚೆನ್ನಾಗಿ ಕಾಯಿಸಿ.
ಹ್ಞೂ ಇದು ಸಿಪ್ಪೆ,
ಹ್ಞೂ,
ಇದು ಇದು ಇದಕ್ಕೆ ಕಚ್ಚೆ ಅಂತಾರೆ ಇದಕ್ಕೆ.
ಇದು ಹಸಿರಿನ.
ಇದು ಕಚ್ಚೆ ಅಂತ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದು ಬೀಜ. ಆ ತೊಳ್ಳೆ ಬರ್ತಲ್ಲ, ಇದು ಕಚ್ಚೆ ಅಂತಾರೆ.
ಹ್ಞೂ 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 ಲರ್ನ್ ಸಮ್ ನಾಲೆಜ್.
ತಳಮ್ಮ ತಿನ್ನು. ಇದೊಂಚೂರು ಎಲ್ಲ ಮಿಕ್ಸ್ ಆಗಿಬಿಡ್ಲಿ ನಿನ್ಗೆ ಇವತ್ತು. ಹೊಟ್ಟೆ ಒಳಗೆ ಮಿಕ್ಸ್ ಮಾಡಿ ತಿಂದು ತಿಂದು ಎಲ್ಲ ಮಿಕ್ಸಿಂಗ್.
ಬೇಕಾ ಬೀಜ ಹಾಕೊಳ್ಳ?
ನಾನು ಮಾಡೋದಿಲ್ಲ,
ನೀವು ಮಾಡಲ್ವಾ?
ನಾನು ಮಾಡ್ತೀನಿ.
ಇಲ್ಲ ಇಲ್ಲ.
ನಾನು ಮಡಕೆ ಉಚ್ಚಿ ಹುರುಳಿಕಾಳು ಸಾಂಬಾರ್ಗೆ ಹಾಕ್ತೀನಿ.
ಹ್ಞೂ
ಚೆನ್ನಾಗಿದೆಯಾ? ಅದು ಚೆನ್ನಾಗಿದೆಯಾ? ಕೆಳಗಡೆ ಹೋಗೋಣಮ್ಮ. ನಿಮ್ಮ ಅಜ್ಜಿ ಏನು ಕೊಡ್ತಾರೆ ಅಲ್ಲಿ ಏನು ತಿಂತೀನಿ ನೋಡೋಣ. ಕೊಡು ಕೊಡಿಲ್ಲೇ, ಇಲ್ಲೇ ಇಲ್ಲೇ ಬಿಸಾಕು. ಈಗ ನಿಮ್ಮ ಅಜ್ಜಿ ಮನೆಗೆ ಹೋಗಿ
ಪುಷ್ಪಾಜಿ,
ಏನು ಹಿಂಸೆ ಹಾಕ್ಬಿಡ್ತಾಳೆ ಇವಳು.
ಜೀವನದಲ್ಲಿ ಮಿಂಚ್ತಿರ್ಬೇಕು.
ಆಂಟಿ ಮಾಡಬೇಡ.
ಅಷ್ಟೇ, ಚೆನ್ನಾಗಿ ಎಂಜಾಯ್ ಮಾಡಿ.
ಯಾವ್ದು ಈಗ್ಲ
ನೆನ್ನೆ ಮೊನ್ನೆ
ಹೇಳಿ.
ಸ್ಯಾರಿಗ ಚೆನ್ನಾಗಿ ರೆಡಿ ಆಗಿದ್ದಾಳೆ.
ಒಳ್ಳೆ ಹುಡುಗ ಸಿಕ್ಕಿರಿ ಸರ್, ತುಂಬ ಒಳ್ಳೆ ಹುಡುಗ,
ದುಡ್ಡಿಗೆ
ಚೆನ್ನಾಗಿ ಓದಿ ಒಳ್ಳೆ ಕೆಲಸ ಸಿಗ್ಲಮ್ಮ ಫಸ್ಟು, ಅಲ್ವಾ?
ಹ್ಮ್
ನಿನ್ನ ಇದರಲ್ಲಿ ಅಚೀವ್ ಮಾಡೋ ಇದಕ್ಕೆ ಓದಿದ್ಕೊಂದು ಇದು ಸಿಗ್ಬೇಕಲ್ವ ಕೆಲಸ.
ಒಳ್ಳೆ ಹುಡುಗ ಸಿಗ್ಬೇಕು, ಕೆಲಸ ಇರಲಿ.
ಸಾಧನೆ ಕೆಲಸ
ಸಾಧನೆ ಮಾಡಿ. ಅಲ್ಲ ಅಲ್ಲ, ನಾವು ದುಡಿಯೋಂಥ ದುಡ್ಡು ನೋಡಬೇಕು ಅಂದರೆ ದುಡಿಬೇಕು, ಕೆಲ್ಸಕ್ಕೆ ಸೇರ್ಕೋಬೇಕು. ಆಮೇಲೆ ನೆಕ್ಸ್ಟ್
ಏನ್ ಮಾಡ್ತಿದ್ದೀರಾ ಅದು ಬ್ಲಾಗು?
ಏನೋ ಇದು ನೋಡ್ತಿದ್ದೆ ನಾ.
ನನ್ ನೋಡ್ತೀರಾ ತಾನೆ?
ಹ್ಞೂ, ಲೈಕ್ ಕೊಡ್ತೀನಲ್ಲ.
ಯಾರ್ಯಾರ್ದ ನೋಡಿ ಟೈಮ್ ವೇಸ್ಟ್ ಮಾಡ್ತೀರಿ, ನಮ್ಮ ನೋಡಲ್ವಲ್ಲ.
ಲೈಕ್ ಕೊಡ್ತೀನಿ.
ಲೈಕ್.
ನೋಡುತ್ತೆ ಪುಷ್ಪಾಜಿ, ಯಾಕೆ ನೋಡಲ್ಲ?
ನೋಡ್ತೀನಿ.
ಡ್ಯಾನ್ಸ್ ಎಲ್ಲ ಮಾಡಿರೋದು ನೋಡಿಲ್ಲ?
ಸಖತ್ತಾಯ್ತು.
ಚೆನ್ನಾಯ್ತಾ?
ಹಾಂ, ಸೂಪರ್. ಏ, ಅವು ಅವು ಗಂಡು ಮಕ್ಳು ಕಲ್ಸಿದ್ದಾ?
ಇಲ್ಲ, ಅವ್ರು ಡ್ಯಾನ್ಸ್ ಮಾಡ್ತಾರೆ.
ಸಖತ್ತ ಮಾಡವ ಹುಡುಗರು ಅಂತೂ.
ಹ್ಮ್ ಅವ್ರು ಡ್ಯಾನ್ಸರ್ಸು.
ಹೌದಾ? ಮೂರ್ ನಾಲ್ಕು ಜನ?
ಏ ಇಲ್ಲ ಇಲ್ಲ, ಇಬ್ರು ಪಂಚೆ ಹಾಕೊಂಡ್ ಬ್ಲ್ಯಾಕ್ ಜುಬ್ಬ ಪೈಜಾಮ ಇನ್ನೊಬ್ಬ ಹಾಕೊಂಡಿರೋ ಡ್ಯಾನ್ಸ್ ಮಾಡ್ತಾರೆ.
ಎರಡು ಬ್ಲ್ಯಾಕ್ ಶರ್ಟ್. ಹಾಂ, ಕುರ್ತ. ಹಾಂ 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 ಹಾಂ, ಇನ್ನು ನೀವೆರಡು ಸೈಡಲ್ಲಿ.
ಅವ್ರು ಪಂಚೆ ಹಾಕ ಬರಲ್ಲ. ನಮ್ ನಾವೆಲ್ಲ ಇನ್ನೇನು ಲಾಸ್ಟ್ ಅಲ್ವಾ, ಮೆಮೊರೀಸಿಗೆ ಮಾಡೋಣ ಅಂತ ಮಾಡಿದ್ವಿ.
ಹಾಂ, ಮಾಡಿದ್ದಾ? ಸೂಪರಾಗಿ ಮಾಡಿದ್ರಿ. ಎಂಜಾಯ್ ಮಾಡ್ತಿದ್ದೀರಾ, ಎಂಜಾಯ್ ಮಾಡಿ. ಈ ಲೈಫ್ ಇನ್ನು ಸಿಗೋದಿಲ್ಲ.
ಎಂಜಾಯ್ ಮುಗೀತಲ್ಲ, ಎಂಜಾಯ್ ಮಾಡಿ ಮುಗೀತು.
ಇನ್ನು ಕಾಲೇಜಿಗೆ ನೀವು ಎಂಟ್ರಿನೇ ಇಲ್ಲ.
ಸಿಲಿಂಡರ್.
ಮುಗಿ ಎಲ್ಲ ಮುಗೀತು, ಎಕ್ಸಾಮು ಮುಗೀತು, ಫೆಸ್ಟು ಮುಗೀತು. ಇನ್ನು ಗ್ರ್ಯಾಜುಯೇಷನ್ ಡೇ ಒಂದಿದೆ, ಅದೊಂದು ಮಿಂಚಬೇಕು.
ಗ್ರ್ಯಾಜುಯೇಷನ್ನು. ಹಾಂ
ಅದೊಂದು ಮಿಂಚಿ ಪುಷ್ಪಾಜಿನೂ ಕರ್ಕೊಂಡು ಹೋಗ್ತೀನಿ ಆ ಫಂಕ್ಷನ್.
ಹಾಂ, ಬರ್ತೀನಿ.
ಹಂಗಾರೆ ನಾವು ಬೇಡ ಅನ್ನು.
ಬನ್ನಿ. ಅಯ್ಯೋ ಯಾಕೆ ಬೇಡ, ನೀವು ಚಂದ್ರ ಅಂಕಲ್, ಪುಷ್ಪಾಜಿ,
ಹಾಂ.
Thanks, ಪರವಾಗಿಲ್ಲ.
ಅಪ್ಪ ಅಮ್ಮ.
ಎಲ್ಲಿಗೆ?
ಪೇರೆಂಟ್ಸ್ ಹೋಗ್ಬೇಕು. ಎಷ್ಟು ಜನ ಅಂದರೆ ಪೇರೆಂಟ್ಸ್ ಅಂದರೆ ಅಜ್ಜಿ ತಾತ ಎಲ್ಲ ಬರ್ತಾರೆ.
ಹ್ಞೂ ಹ್ಞೂ ಗ್ರ್ಯಾಜುಯೇಷನ್
ಎಲ್ಲರೂ ಗ್ರ್ಯಾಜುಯೇಷನ್ಗೆ
ಬರ್ತೀನಿ ನಡ್ರಿ.
ಅವರು ಎಲ್ಲ ಬರ್ತಾರೆ, ಅವ್ರ ಮಾಮ ಅತ್ತೆ ಎಲ್ಲ.
ನನಗೆ ಫೈನಲ್.
ಅತ್ತೆ.
ಹೌದೌದು. ಊಟ ಎಲ್ಲ ಇರುತ್ತಾ?
ಹ್ಞೂ, ಊಟ ವೆಜ್ಜು, ನಾನ್ ವೆಜ್ ಅಲ್ಲ.
ಹಾಂ ಹಾಂ, ಇರಲಿ ಇನ್ನು.
ಎಲ್ಲಿ?
ಕಾಲೇಜಲ್ಲಿ ಅಂದರೆ ಒಬ್ಬಟ್ಟು ಊಟ ಫುಲ್ ಗ್ರ್ಯಾಂಡಾಗಿ ಮಾಡಿಸ್ತಾರೆ.
ಹಾಸನ.
ಗಂಡ ಮಾಡ್ತಾರೆ.
ಓ, ಅಲ್ಲೇ ಊಟ ಎಲ್ಲ
ಡೇನಾ ನೈಟಾ?
ಮಧ್ಯಾಹ್ನ.
ಊಟ ಎಲ್ಲ ಅಲ್ಲೇ ಕೊಡ್ತಾರಾ?
ಹ್ಞೂ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ.
ಯಾವತ್ತು?
ಅದೇನೋ
ಡೇಟ್ ಫಿಕ್ಸ್ ಆಗಿಲ್ಲ.
ಡೇಟ್ ಫಿಕ್ಸ್ ಆಗಿಲ್ಲ.
ಒಂದೆರಡು ದಿನ ಮುಂಚೆ ಹೇಳಿ.
ಹಾಂ, ಖಂಡಿತ.
ಪ್ರಿಪೇರ್ ಆಗತ್ತೀನಿ.
ಹಾಂ,
ಸೀರೆ ಹಾಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ.
ಓ,
ಹೌದು, ಅದೊಂದು ಖುಷಿ ಇರುತ್ತೆ ಮತ್ತೆ.
ಹ್ಞೂ.
ನಾಲ್ಕು ವರ್ಷ ಓದಿ ಗ್ರ್ಯಾಜುಯೇಟಾಗಿ ಬರ್ತಾರಲ್ಲ.
ಅದೇನೋ ಬಾಲು ಕರ್ಕೊಂಡು ಹೋಗಿದ್ನಲ್ಲ.
ಹಾಂ.